ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ಮುಖ್ಯವಾಗಿ ಹೊಸ ಹೆಸರು ಸೇರ್ಪಡೆ ಹೇಗೆ ಮಾಡೋದು, ನಿಮ್ಮ ಒಂದು ರೇಷನ್ ಕಾರ್ಡಲ್ಲಿ ಹೊಸ ನೋಂದಣಿ ಈಗಲೇ ಮಾಡಿಸ್ಕೊಳ್ಳಿ. ಆ ಒಂದು ತಿದ್ದುಪಡಿ ಮತ್ತು ಹೊಸ ಹೆಸರನ್ನು ಸೇರ್ಪಡೆಯ ಒಂದು ಸಂಪೂರ್ಣ ಮಾಹಿತಿ ಇಲ್ಲಿ ನಾನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ನೋಡಿ, ಇತ್ತೀಚೆಗೆ ಅಕ್ರಮವಾದಂತಹ ರೇಷನ್ ಕಾರ್ಡ್ಗಳು ತುಂಬ ಇದೆ, ಅದನ್ನು ರದ್ದುಪಡಿಸಲಾಗ್ತಿದೆ. ಈಗಾಗಲೇ ಅದಕ್ಕಾಗಿ ರೇಷನ್ ಕಾರ್ಡ್ನಲ್ಲಿ ಹೊಸ ಹೆಸರನ್ನು ಸೇರಿಸಲಿಕ್ಕೆ ಇದೀಗ ಅವಕಾಶವನ್ನು ನಮ್ಮ ಕರ್ನಾಟಕ ಸರ್ಕಾರ ಕೊಡ್ತಾ ಕೊಟ್ಟಿದೆ. ಇಲ್ಲಿ ಅವರ ಹೆಸರಿನಲ್ಲಿ ಕೂಡ ಅಕ್ಕಿ, ಗೋಧಿ ಅಥವಾ ಇನ್ನಿತರ ಉಚಿತ ಸೇವೆಗಳನ್ನು ಕೂಡ ನೀವು ಪಡೆದುಕೊಳ್ಬೋದು. ಅಂದರೆ ನಿಮ್ಮ ಒಂದು ರೇಷನ್ ಕಾರ್ಡಲ್ಲಿ ಹೊಸ ಹೆಸರು ಸೇರ್ಪಡೆ ಮಾಡಿಕೊಂಡು ಅವರ ಹೆಸರಲ್ಲಿ ನೀವು ಅಕ್ಕಿಯನ್ನು ತೆಗೆದುಕೊಳ್ಬೋದು ಉಚಿತವಾಗಿ. ಹಾಗಾದರೆ ಬನ್ನಿ ನೋಡೋಣ ಬನ್ನಿ. ಮಕ್ಕಳ ಅಥವಾ ಹೊಸ ಹೆಸರನ್ನು ರೇಷನ್ ಕಾರ್ಡ್ನಲ್ಲಿ ನೀವು ಸೇರಿಸಬೇಕಾದ್ರೆ ಬೇಕಾಗುವಂಥ ದಾಖಲೆಗಳು ಯಾವುವು ಅನ್ನೋದು ನಾವು ಈ ಮುಂದಿನ ಒಂದು ಸಮಯದಲ್ಲಿ ನೋಡೋಣ ನೋಡೋಣ ಬನ್ನಿ. ಇಲ್ಲಿ ರೇಷನ್ ಕಾರ್ಡ್ನಲ್ಲಿ ಹೊಸ ಹೆಸರನ್ನು ಸೇರಿಸುವವರ ಒಂದು ಜನ್ಮ ಪ್ರಮಾಣ ಪತ್ರ ಬೇಕು. First of all main important ಇದು. ಯಾಕಂದರೆ ಹುಟ್ಟಿದ ತಕ್ಷಣ ಯಾವುದೇ ಮಗುವಿಗೆ ಒಂದು ಜನ್ಮ ಪ್ರಮಾಣ ಪತ್ರ ಇರುತ್ತೆ. ಆ ಪ್ರಮಾಣ ಪತ್ರ ಅಲ್ಲಿ ನೀವು ರೇಷನ್ ಕಾರ್ಡಲ್ಲಿ ಸೇರಿಸಬೇಕು ಅಂದರೆ ಈ ಜನ್ಮ ಪ್ರಮಾಣ ಪತ್ರ ಅಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಹಾಗಾಗಿ ನಿಮ್ಮ ಮಗುವಿನ ಜನ್ಮ ಪ್ರಮಾಣ ಪತ್ರ ಬೇಕಾಗುತ್ತೆ. ನೆಕ್ಸ್ಟು ಕುಟುಂಬದ ಒಂದು ಮುಖ್ಯಸ್ಥರ ಆಧಾರ್ ಕಾರ್ಡ್ ಬೇಕು. ಯಾಕಂದರೆ ನೀವು ಯಾರ ಹೆಸರನ್ನು ನೀವು ಸೇರಿಸ್ಬೇಕಂತ ಹೇಳ್ತೀರಲ್ಲ, ಆ ಒಂದು ರೇಷನ್ ಕಾರ್ಡಿನ ಮುಖ್ಯಸ್ಥರ ಒಂದು ಆಧಾರ್ ಕಾರ್ಡು ಅಲ್ಲಿ ಇರಬೇಕಾಗುತ್ತೆ. ಓಕೆ, ಯಾಕಂದರೆ ಅಲ್ಲಿ ಆ ನಂಬರಿಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ನೀವು ಹೇಳಬೇಕಾಗತ್ತೆ. ಮತ್ತು ಅಥವಾ ಪಡಿತರ ಚೀಟಿ ಕೂಡ ಬೇಕಾಗುತ್ತೆ. ನೆಕ್ಸ್ಟು ಇಲ್ಲಿ ಮುಖ್ಯವಾಗಿ ಇನ್ನೊಂದು ಮಾಹಿತಿ ಅಂದರೆ, ಪಡಿತರ ಚೀಟಿಯಲ್ಲಿ ರೇಷನ್ ಕಾರ್ಡ್ನಲ್ಲಿ ಹೊಸ ಹೆಸರನ್ನು ಸೇರಿಸಬೇಕಾದ್ರೆ, ರೇಷನ್ ಕಾರ್ಡ್ನಲ್ಲಿ ಹೊಸ ಹೆಸರನ್ನು ಸೇರ್ಪಡಿಸಲಿಕ್ಕೆ ಬಯಸಿದರೆ ನೀವು ಅಧಿಕೃತ ಆಹಾರ ಇಲಾಖೆಯ ಜಾಲತಾಣಕ್ಕೆ ಭೇಟಿ ನೀಡಬೇಕಾಗುತ್ತೆ. ಆ ಅಧಿಕೃತ ಜಾಲತಾಣದಲ್ಲಿಯೇ ನೀವೇನು ಮಾಡ್ಬೋದು, ಹೆಸರುಗಳನ್ನು ಹಾಕಿಕೊಳ್ಬೋದು. ನೋಡಿ, ನೀವೇ ಮಾಡ್ಕೋಬೋದು ಅಥವಾ ಯಾವುದಾದ್ರೂ ಹತ್ತಿರ ಸೈಬರ್ ಇದ್ದರೆ ನೀವು ಹೋಗ್ಬೋದು. ಯಾವ ರೀತಿ ಹಾಕ್ಬೋದು ಅನ್ನೋದು ನೋಡೋಣ ಸ್ಟೆಪ್ ಬೈ ಸ್ಟೆಪ್. ಈ ಮೇಲೆ ಇರುವ ಲಿಂಕ್ ಮಾಡಿದ ನಂತರ ಆಹಾರ ಇಲಾಖೆಯು ಸರ್ವಿಸ್ ಪೇಜ್ ಬರ್ತದೆ. ಅಲ್ಲಿ ನೀವು ಆಹಾರ ಇಲಾಖೆ ವೆಬ್ಸೈಟಿಗೆ ಹೋದ್ಮೇಲೆ ಅಲ್ಲಿ ಸರ್ವಿಸ್ ಪೇಜ್ ಬರ್ತದೆ. ಅಲ್ಲಿ ನೀವು ರೇಷನ್ ಕಾರ್ಡ್ನಲ್ಲಿ ಹೊಸ ಹೆಸರನ್ನು ಸೇರಿಸುವ ಆಯ್ಕೆಯನ್ನು ಕೂಡ ನೀವು ಕ್ಲಿಕ್ ಮಾಡಬೇಕು. ನಂತರ ನೀವು ರೇಷನ್ ಕಾರ್ಡ್ ನಂಬರನ್ನು ಹಾಕಿ ಕೇಳಿದ ಮತ್ತಿತರ ದಾಖಲೆಗಳನ್ನು ನೀವು ತುಂಬಬೇಕಾಗತ್ತೆ ಅಂತಲೇ ನಾವು ಹೇಳ್ಬೋದು.
ನೀವು ಸರಿಯಾದ ದಾಖಲಾತಿಗಳನ್ನು ಮಾತ್ರ ನೀವು ತುಂಬಬೇಕಾಗುತ್ತೆ. ಅಲ್ಲಿ ತಪ್ಪು ಮಾಹಿತಿ ತುಂಬಿದರೆ ಅಲ್ಲಿ ಯಾವುದೇ ರೀತಿ ನಿಮಗೆ ಸಕ್ಸಸ್ಫುಲ್ ಆಗೋದಿಲ್ಲ. ಒಂದು ವೇಳೆ ತಪ್ಪು ತುಂಬಿದರೆ ಅದೇ ರೀತಿ ನಿಮ್ಮ ಹೆಸರು ಬರ್ತದೆ. ಸರಿಯಾಗಿ ತುಂಬಿ ಸಲ್ಲಿಸಿ ಎಂಬ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ಸಕ್ಸಸ್ಫುಲ್ ಆಗ್ತೀರಾ. ಇದೇ ರೀತಿ ಹೊಸದಾಗಿ ಹುಟ್ಟಿದ ಮಗುವನ್ನು ಅಥವಾ ಸದಸ್ಯರನ್ನು ನಿಮ್ಮ ರೇಷನ್ ಕಾರ್ಡಿಗೆ ಸೇರಿಸಬಹುದಾಗಿದೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಮೊಬೈಲ್ನಲ್ಲಿಯೇ ಅರ್ಜಿಯನ್ನು ಕೂಡ ನೀವೇನು ಮಾಡ್ಬೋದು, ಸಲ್ಲಿಸ್ಬೋದು, ಅರ್ಜಿಯನ್ನು ಸಲ್ಲಿಸ್ಬೋದು. ನಿಮ್ಮ ಮಕ್ಕಳ ಹೆಸರನ್ನು ಕೂಡ ಸೇರಿಸ್ಬೋದು. ಇದು ನಿಮ್ಮ ಒಂದು ಸಂಪೂರ್ಣವಾದಂತಹ ಮಾಹಿತಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ.